ಯಜಮಾನ್ರೆ, ಯಾವೂರು?
ಬೈಪ್ರಳ್ಳಿ.
ಬೈಪರಹಳ್ಳಿ.
ಹಾಂ, ದೊಡ್ಡ ದೊಡ್ಡಬಳ್ಳಾಪುರ ತಾಲೂಕು, ಸಾಸಲು ಹೋಬಳಿ.
ಯಾವ ಎಲ್ಲಿ ಬರುತ್ತೆ? ದೊಡ್ಡಬಳ್ಳಾಪುರ ತಾಲೂಕು, ಸ- ಸಾಸ್ ಸಾಸಲು ಹೋಬಳಿ.
ತಾಲೂಕು ತಾಲೂಕು ಸಾಸಲು ಹೋಬಳಿ. ಹಾಂ
ಇವು ನಿಮ್ಮವನಾ?
ಹಾಂ, ನಮ್ಮವೇ ಇವು ನಮ್ಮವು.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಯ್ಯ.
ರಾಮಯ್ಯ ಅಂತ.
ಹಾಂ, ರಾಮಯ್ಯ ಅಂತ.
ಏನು ಹೇಳ್ತಿದ್ರು ವ್ಯಾಪಾರ?
ವ್ಯಾಪಾರ ಇದು ಮೂವತ್ತೆಂಟು ಹೇಳ್ತೀನಿ.
ಮೂವತ್ತೆಂಟು.
ಹಾಂ, ಅವಕ್ಕೂ ಅಷ್ಟೇ, ಮೂವತ್ತೆಂಟು ಮೂವತ್ತೆಂಟು.
ಅವಕ್ಕೆ? ಅವ್ ಅವಕ್ಕೂ ಮೂವತ್ತೆಂಟು ಮೂವತ್ತೆಂಟು.
ಹಾಂ
ನಿನ್ನೆ ಬಂದ್ರಾ?
ಹಾಂ, ನೆನ್ನೆ ಸಾಯಂಕಾಲ.
ಹಾಂ, ವ್ಯಾಪಾರ ಪರವಾಗಿಲ್ಲ.
ವ್ಯಾಪಾರ ಏನೋ ಪರವಾಗಿಲ್ಲ, ಚ ಲಗತ್ತಾಗಿರೋ ದನಿಗೆ ಆತೈತಿ.
ಹಾಂ
ಒಬ್ರು ಒಂದ್ ಎತ್ತೊಬ್ರಿಗೆ ಬನ್ನಿ. ನೀನೇ ಹೇಳೋ.
ಅಣ್ಣ, ನಿಮ್ಮವ?
ಬಾ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಬಾ ಮುಂದೆ, ಏನು ಮಾಡೋದು.
ನಿಮ್ಮವನ ಅಣ್ಣ?
ಹಾಂ, ನಮ್ಮ ಸರ್.
ಯಾವೂರವು?
ನಮ್ದು ಅಮ್ಮಂಘಟ್ಟ,
ಅಮ್ಮನಘಟ್ಟ, ಗುಬ್ಬಿ ತಾಲೂಕು.
ಗುಬ್ಬಿ ತಾಲೂಕು, ಓರಿ ಈರಣ್ಣ ಅಂತ ನಮ್ಮ ಅಪ್ಪಾಜಿ.
ಓರಿ ಈರಣ್ಣ. ನಿಮ್ಮ ಹೆಸರು?
ಸಿದ್ದರಾಜು ನಮ್ಮ ಹೆಸರು, ನಮ್ಮ ತಂದೆಯವ್ರ ಹೆಸರು ಓರಿ ಈರಣ್ಣ.
ಈರಣ್ಣ. ನಿಮ್ಮ ಹೆಸರು ಸಿದ್ದರಾಜು.
ಹ್ಞೂ
ವ್ಯಾಪಾರ ಏನು ಹೇಳ್ತಿದ್ರ?
ಸರ್, ಇವು ಮೂರು ಕಾಲು ಲಕ್ಷ ಹೇಳ್ತಾ ಇದ್ದೀವಿ.
ಮೂರು ಕಾಲು ಲಕ್ಷ. ಅಲ್ಲೇ ಯಾವ್ಯಾವ ಸಂತೆಗೆ ಹೋಗಿ ಬಂದಿದ್ರ?
ಇವು ಸಿದ್ಧಗಂಗೆ ಹೋಯ್ತು, ಸಿದ್ಧಗಂಗೆಯಲ್ಲಿ ಸೆಲೆಕ್ಷನ್ ಆಯಿತು.
ಹಾಂ,
ಈಗ ನೆಕ್ಸ್ಟ್ ಇಲ್ಲಿ ಜಾತ್ರೆಗೆ ಬಂದ್ವಿ.
ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ನಮ್ಮ ತಾತ ನಮ್ಮ ಅಪ್ಪರ ಕಾಲದಿಂದಲೂ ಎತ್ಕಟ್ಟಿ ಬಂದ್ವಿ,
ತಾತ ಮುತ್ತಾತನ ಕಾಲದಿಂದಲೂ ಸಾಕಾಣಿಕೆ ಮಾಡ್ತಾ ಇದ್ದಾರೆ.
ಸಾಕೊಂಡು ಬರ್ತಾ ಇರ್ತೀವಿ.
ಎಷ್ಟಲ್ಲಾಗ್ಯವೆ?
ಇವು ಆರಲ್ಲು.
ಆರಲ್ಲಾಗ್ಯವೆ. ಅಣ್ಣ, ಇವು ನಿಮ್ಮವ?
ಓ, ನಾವು ಹೌದಣ್ಣ.
ಯಾವೂರವು?
ಆ, ಇದು ಚಿಕ್ಕಬಳ್ಳಾವಿ.
ಚಿಕ್ಕಬಳ್ಳಾವಿ.
ಹಾಂ,
ನಿಮ್ಮ ಹೆಸರು?
ವೆಂಕಟೇಶ್ ಮೂರ್ತಿ ಅಂತೇಳಿ.
ವೆಂಕಟೇಶ್ ಮೂರ್ತಿ. ಏನು ಹೇಳ್ತಿದ್ರು ವ್ಯಾಪಾರ?
ಎರಡೂವರೆ.
ಎರಡೂವರೆ.
ಹಾಂ,
ಎಷ್ಟಲ್ಲಾಗ್ಯವೆ?
ನಾಲ್ಕಲ್ಲು ನಾಲ್ಕಲ್ಲು.
ನಾಲ್ಕಲ್ಲು. ಒಂದೇ ಜೊತೆನೇ ಇರೋದು?
ಓ, ಇವನ್ ಜೊತೆ ಇದ್ದಾವೆ, ಆಗ ಅವನ ಜೊತೆ ಕರುಗಳಿದ್ದಾವೆ, ಆ ಹೊಸ ಇವನ್ ಎಲ್ಲ ನಮ್ಮವೆ
ಹಾಂ ಹಾಂ. ಅಲ್ಲ, ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ಸರ್. ನಾವು ನಾವು ಹುಟ್ಟಾಗ್ಲಿಂದಲೂ ನಮ್ಮ ತಂದೆಯವರು ಸಾಕ್ತಿದ್ರು, ನಾವು ಸಾಕ್ತಲೇ ಇದ್ದೀವಿ.
ಹಾಂ ಹಾಂ,
ಹಂಗೆ ಬೆಳವಣಿಗೆ ಹೋಗ್ತಲೇ ಐತೆ ಮುಂದಕ್ಕೆ.
ಹೋಗ್ತಾ ಐತೆ.
ಹೌದೌದು.
ಹ್ಞೂ ಹ್ಞೂ. ಇವು ನಿಮ್ಮವೇನಾ?
ಓ, ನಮ್ಮವೇನೆ
ಹಾಂ, ಇವು ನಮ್ಮವೇ ನೋಡಿ.
ಹ್ಞೂ.
ನೋಡ್ರಿ.
ಇವಕ್ಕೇನು ಹೇಳ್ತಿದ್ರು ವ್ಯಾಪಾರ?
ಒಂದು ಹತ್ತು ಹೇಳ್ತೀವಿ ಸ್ವಾಮಿ.
ಒಂದು ಹತ್ತು.
ಹಾಂ, ಒಂದು ಹತ್ತು.
ಇನ್ನೆಲ್ಲ ಹಾಕಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ ಸ್ವಾಮಿ.
ಅವು ಅದು ನಿಮ್ದನಾ?
ಓ, ಇದು ನಮ್ದೇ ನೋಡ್ರಿ. ಕರು ಹಸು, ಇದು ಹೋರಿ ಕರು.
ಹಸು ಇದೊಂದು ಕರು, ಎರಡು ಅದ್ರ ಜೊತೆದೆ.
ಹಸು ಹೋರಿ ಕರು. ಹಾಂ ಓ, ತಾಯಿ ಮಗ.
ಏನು ಹೇಳ್ತಿದ್ರು ವ್ಯಾಪಾರ?
ಐವತ್ತೈದು ವ್ಯಾಪಾರ ಹೇಳ್ತಾ ಇದ್ದೀವಿ.
ಐವತ್ತೈದು ಹೇಳ್ತಿದ್ರ.
ಹಾಂ, ಐವತ್ತೈದು ಹೇಳ್ತಾ ಇದ್ದೀವಿ.
ಎಷ್ಟನೇ ಸೋಲು?
ಎರಡನೇ ಸೋಲು, ಎರಡನೇ ಸೋಲು ಅದು ಏಳು. ಗೌರಿ ಗೌರಿ ಕಾಮಧೇನು ಇದ್ದಂಗೆ ಹಾಲು ಕರೆಯದ್ರ ಮಾತ್ರ.
ಅದೇ ಬರ್ಸ್ರಿ ಅಣ್ಣ. ಇವು ನಿಮ್ಮವನಣ್ಣ?
ಹ್ಞೂ ಅಣ್ಣ, ನಮ್ಮವೇನ.
ಯಾವೂರವು?
ಸೂರನಹಳ್ಳಿ, ಸೋಂಕೆರೆ, ಸೋಂಕೆರೆ ಹತ್ರ ಸೂರನಹಳ್ಳಿ, ಸೂರನಹಳ್ಳಿ.
ತೋಂಕೆರೆ, ಸೂರ್ಯನಹಳ್ಳಿ. ಹಾಂ ಹಾಂ.
ಹಾಂ, ನಾವು ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಏನು ಹೇಳ್ತಿದ್ರು ವ್ಯಾಪಾರ? ಒಂದು ಮೂವತ್ತು ಹೇಳ್ತಾ ಇದ್ರ.
ಹಾಂ,
ಅಲ್ಲಾಗ್ಯವೆ?
ಒಂದು ಹಾಕಿದೆ, ಒಂದು ಹಾಕಿಲ್ಲ.
ಒಂದು ಆಗೈತೆ, ಒಂದು ಆಗಿಲ್ಲ.
ಹಾಂ, ಒಂದು ಮೂವತ್ತು ಹೇಳ್ತೀವಿ ಅಣ್ಣ. ಹಾಂ ಹಾಂ.
ಕರಿಗೇನು ಹೇಳ್ತೀರಾ?
ಕರ ಆವಯ ಸರ್ ಇಪ್ಪತ್ತೈದಿಗೆ.
ಇಪ್ಪತ್ತೈದು. ಯಾವೂರವ್ರಿಗೆ?
ಇದು ಎಂತೇರಿಗೆ, ಎಂತೇರ ಇದಕ್ಕೆ.
ಹಾಂ ಹಾಂ. ಇದು
ಇದು ಇನ್ನೂ ಆಗಿಲ್ಲ ಸರ್.
ಇನ್ನು ಆಗಿಲ್ಲ. ಏನು ಹೇಳ್ತಿದ್ರ?
ಇದು ಹತ್ತೊಂಬತ್ತು ಹೇಳ್ತಾ ಇದ್ದೀನಿ.
ಹತ್ತೊಂಬತ್ತು.
ಹಾಂ, ಇನ್ನೂ ಬಂದಿಲ್ಲ ಸರ್.
ಇನ್ನು ಯಾರು ಬಂದಿಲ್ಲ. ಇವಕ್ಕೆ
ಇವಕ್ಕೆ ನಲ್ವತ್ತೈದು ಹೇಳ್ತಾ ಇದ್ದೀನಿ ಎರಡರಿಂದನ.
ನಲವತ್ತೈದು. ಹಾಂ
ಹಾಂ, ಇನ್ನು ಅವು ಹೋಗಿಲ್ಲ.
ಹಾಂ
ಅದು ಇಪ್ಪತ್ನಾಲ್ಕೂವರೆಗೆ ಮಾರಿದ್ದೀನಿ.
ಹಾಂ.
ಎಲ್ಲ ಪರವಾಗಿಲ್ಲ ಸರ್, ನಾ ಮೂರು ಕರುಗಳು ಮಾರ್ದಂಗೆ ಆಗೈತೆ.
ಇದು ಇವನ್ನ ಯಾವ ಇವನ್ನ ಮಾರಿರೋದು?
ಇಲ್ಲ ಅಲ್ಲ,
ಇದು ಸರ್.
ಇದು
ಹಾಂ,
ಅದು ಅದು
ಇಪ್ಪತ್ತ ನಾಲ್ ಇಪ್ಪತ್ನಾಲ್ಕುವರೆಗೆ.
ಇಪ್ಪತ್ತ ನಾಲ್ಕೂವರೆ ಮಾರಿದ್ದೀವಿ. ಹ್ಞೂ, ಇದು ಇದು ಗೌರಿಬಿದ್ನವ್ರಿಗೆ.
ಯಾವೂರವ್ರಿಗೆ? ಗೌರಿಬಿದ್ನೂರ್ಗೆ ಹೋಗೈತೆ.
ಹಾಂ,
ಇವು
ಇದು ನಮ್ಮದು ಸಹ.
ಇದು ಇನ್ನೂ ಆಗಿಲ್ಲ ಸರ್.
ಇನ್ನೂ ಆಗಿಲ್ಲ. ಏನು ಹೇಳ್ತಿದ್ರ?
ಹಾಂ, ಇದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಎಪ್ಪತ್ತೈದು.
ಹ್ಞೂ, ಇನ್ನೂ ಇಲ್ಲ ಸರ್.
ಅಲ್ಲಿ ಹಾಕಿಲ್ಲ.
ಏ ಎದ್ದೇಳು ಎದ್ದೇಳು
ಹ್ಞೂ ಹ್ಞೂ,
ಎದ್ದೇಳು.
ಯಾವತ್ತು ನಿನ್ನೆ ಬಂದ್ರ?
ಇಲ್ಲಿ ಇವಾಗ ಈ ಬೆಳಿಗ್ಗೆ
ಇವಾಗ ಸರ್ ಇದು ಬಂದಿದ್ದು.
ಬೆಳಗ್ಗೆ.
ಹ್ಞೂ,
ಇವಕ್ಕೇನು ಹೇಳ್ತಿದ್ರ?
ಇದಕ್ಕೆ ಅರವತ್ತೈದು ಹೇಳಿದ್ದೀನಿ ಸರ್.
ಅರವತ್ತೈದು.
ಹಾಂ, ಐವತ್ತು ಕಾಯಿದೆ.
ಯಾವೂರವ್ರಿಗೆ?
ಇದು ಇತ್ತ ಆಂಧ್ರದವ್ರಿಗೆ.
ಆಂಧ್ರಕ್ಕೆ ಹೋಯ್ತೆ.
ಹಾಂ,
ಇವು
ಅವು ಇನ್ನೂ ಆಗಿಲ್ಲ ಸರ್. ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತೇಳಿದ್ರ.
ಹಾಂ, ಒಂದು ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀವಿ.
ಹೆಚ್ಚು ಕಮ್ಮಿ ಯಾರು ಕೊಡ್ತೀರಾ?
ಹಾಂ, ಇನ್ನೂ ಇಲ್ಲ ಸರ್.
ಅಲ್ಲಾಗ್ಯಾವೆ? ಇನ್ನೂ ಹಾಕಿಲ್ಲ.
ಹಾಂ, ಇದು ಮಾಡೈತಿ.
ಒಂದು ಮಾಡೈತೆ.
ಹಾಂ ಹಾಂ. ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ಯಾವ ಅಮ್ಮೆ ಇವು ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಇಪ್ಪತ್ತು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ.
ಹಾಂ, ಹೌದು ಸರ್.
ಹಾಂ
ಏನು ಲಾಸ್ ಅಂತೂ ಆಗಿಲ್ಲ, ಎಲ್ಲ ಆದಾಯ ಬಂದೈತೆ.
ಹಾಂ ಹ್ಞೂ
ಇದೇ ಉದ್ಯೋಗ ಜಾತ್ರೆ ಕಾಲ ಬಂದರೆ.
ಹಾಂ ಹಾಂ ಹಾಂ
ಹ್ಞೂ, ಲಾಭನೇ ನೋಡಿದ್ದೀವಿ ಹೊರತು ಲಾಸ್ ಅಂತೂ ಆಗಿಲ್ಲ.
ಹಾಂ.
ಹ್ಞೂ, ಲಾಸ್ ಆಗಿಲ್ಲ.
ಲಾಸ್ ಆಗಿಲ್ಲ. ಹಾಂ ಹಾಂ.
ಹ್ಞೂ.
ಅಣ್ಣ ನಿಮ್ಮವನ ಅಣ್ಣ ಇವು?
ಹಾಂ, ನಮ್ಮವ್ರು.
ಯಾವೂರವು?
ಕೋರ.
ಕೋರ, ತುಮಕೂರು ಹತ್ರ.
ಹ್ಞೂ. ಹಾಂ, ತುಮಕೂರು ಹತ್ರ ಕೋರ.
ಏನು ಹೇಳ್ತಿದ್ರು ವ್ಯಾಪಾರ?
ತೊಂಬತ್ತು ಹೇಳ್ತೀವಿ.
ತೊಂಬತ್ತು ಹೇಳ್ತಿದ್ರ. ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲಿ ಹಾಕಿಲ್ಲ.
ಎಷ್ಟು ವರ್ಷದವು?
ವರ್ಷ ಮೇಲೆ ಮೂರು ತಿಂಗಳಾಯ್ತು.
ವರ್ಷದ ಮೇಲೆ ಮೂರು ತಿಂಗಳು.
ಹಾಂ.
ಅಣ್ಣ ಇವ್ಯಾರವಣ್ಣ? ಯಾರು ಇಲ್ವಾ?
ಅಣ್ಣ ಇವ್ಯಾರವು?
ನಾಗರಾಜು ಅಂತ ಹೇಳಿ.
ನಾಗರಾಜು. ಯಾವೂರವು?
ದೊಡ್ಡಕೆರೆ.
ಚಿಕ್ಕತೊಟ್ಲಿಕೆರೆ.
ಹಾಂ.
ಏನು ಹೇಳ್ತಿದ್ರು ವ್ಯಾಪಾರ?
ಎಂಬತ್ತೆರಡು.
ಎಂಬತ್ತೆರಡು ಹೇಳ್ತಿದ್ರ.
ಹಾಂ.
ಇನ್ನೂ ಅಲ್ಲಿ ಹಾಕಿಲ್ಲ?
ಅಲ್ಲಿ ಮಾಡೇವಿ.
ಎಷ್ಟಲ್ಲಾಗಿವೆ?
ಎರಡೆರಡು ಅಲ್ಲಿ.
ಎರಡಲ್ಲು. ಆ ಕಡೆವು?
ಆ ಕಡೆ ಅವನು.
ಅವು ನಿಮ್ಮವೇನಾ?
ಹಾಂ, ಅವು ನಮ್ಮ.
ಇವಕ್ಕೇನು ಹೇಳ್ತಿದ್ರ?
ಹಾಂ, ಒಂದು ಹದಿನೈದು.
ಒಂದು ಹದಿನೈದು. ಇವೆಲ್ಲ ಆಗ್ಯಾವ?
ಹಾಂ.
ಅವು ನಿಮ್ಮವನಾ?
ಹಾಂ.
ಇದಕ್ಕೇನು ಹೇಳ್ತಿದ್ರ?
ಅದು ನಲ್ವತ್ತೆರಡು ಹೇಳ್ತಾ ಇದ್ದೀವಿ.
ನಲ್ವತ್ತೆರಡು.
ಹಾಂ.
ಸಿಂಗಲ್ಲ?
ಹಾಂ, ಸಿಂಗಲ್ಲು.
ಆ ಕಡೆವು?
ಅವು ಆಗ್ಯಾವೆ, ಅವು ಅವರವೇನ.
ಎಷ್ಟಕ್ಕೆ ಯಾವ ಊರಾಗ ಆಗ್ಯಾವೆ?
ಇವು ಗೆಣಸಿ ಕಡೆಯವ್ರಿಗೇನ ಆಗ್ಯಾವೆ.
ಗಣಸಿ ಕಡೆ ಹಾಸನ. ಆ ಕಡೆವು?
ಆ ಕಡೆ ಅವನು.
ಇವು ಆಗ್ಯಾವ?
ಹ್ಞೂ, ಅವು ಆಗ್ಯಾವೆ.
ಯಾವೂರಣ್ಣ?
ನಮ್ಮದು ಬಿಟ್ನೆ ಊರ್ಕೆ.
ಬಿಟ್ನಕುರ್ಕೆ.
ಹಾಂ.
ಇವೆಷ್ಟು ನಿಮ್ಮವೇನಾ?
ಹಾಂ, ಏಕ ನಮ್ಮ.
ಇದಕ್ಕೇನು ಹೇಳ್ತಿದ್ರ ವ್ಯಾಪಾರ?
ನಲವತ್ತೈದು ಹೇಳಿದ್ನಿ ಇದಕ್ಕೆ.
ನಲವತ್ತೈದು.
ಹಾಂ.
ಕರಿಗೆ?
ಕರಿಗೆ ಇಪ್ಪತ್ತೆರಡು ಹೇಳಿದ್ವಿ.
ಇಪ್ಪತ್ತೆರಡು ಹೇಳಿದ್ರ. ಇವಕ್ಕೇನು ಹೇಳಿದ್ದೀರಾ?
ಎಪ್ಪತ್ತೈದು.
ಎಪ್ಪತ್ತೈದು. ನಿಮ್ಮ ಹೆಸರು?
ಸಿತ್ತಣ್ಣ.
ಚಿತ್ತಣ್ಣ. ಇವು?
ಅದು ಒಂಟಿ ನಲವತ್ತೆರಡು ಹೇಳಿದ್ವಿ.
ಇದಕ್ಕೆ ನಲವತ್ತೆರಡು ಹೇಳಿದ್ರ. ಕರುಗಳಿಗೇನು ಹೇಳಿದ್ರ?
ಎಪ್ಪತ್ತಾರು.
ಎಪ್ಪತ್ತಾರು ಹೇಳಿದ್ರ. ಯಾವತ್ತು ನಿನ್ನೆ ಬಂದ್ರ?
ಹೌದು.
ಇನ್ನು ಎಷ್ಟು ದಿನ ಇರುತ್ತೆ?
ಇನ್ನೂ ಎರಡು ದಿನ ಇರ್ತೀವಿ.
ನಾಳೆ ನಾಡಿದ್ದು ಎರಡು ದಿನ.
ಹ್ಞೂ.
ಯಾವೂರವು?
ಇಲ್ಲೇ C B.
C B. ಏ ನಿಮ್ಮ ಹೆಸರು?
ಯತೀಶ್ ಅಂತ.
ಯತೀಶ್. ಏನು ಹೇಳ್ತಿದ್ರ ವ್ಯಾಪಾರ?
ಒಂದು ಅರವತ್ತು.
ಒಂದು ಅರವತ್ತು ಹೇಳ್ತಿದ್ರ. ಅಲ್ಲಾಗ್ಯವೆ?
ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ. ಅಲ್ಲೇ ಯಾವ್ಯಾವ ಜಾತ್ರೆಗೆ ಹೋಗಿ ಬಂದಿದ್ರ?
ಇನ್ನೂ ಇದೇ ಜೊತೆ.
ಎಲ್ಲಿಗೂ ಹೋಗಿಲ್ಲ, ಇದೇ ಫಸ್ಟು. ಫೋನ್ ನಂಬರ್ ಹೇಳಿ.
Nine six triple one seven three one double eight.
Nine six triple one seven three one double eight. ಯಾರು ಬೇಕು ಅಂದರೆ ಫೋನ್ ಮಾಡ್ತಾರೆ.
ಯಾರವ ಇವು?
ನಮ್ಮವೇ.
ನಿಮ್ಮವ? ಯಾವೂರವು?
ಕಾಳಜಿ ಐತಿ.
ಕಾಳಜ್ಜಿ ಹಟ್ಟಿ ಎಲ್ಲಿ ಬರುತ್ತೆ?
ಸಿ ಬಿ ದೇವಸ್ಥಾನ.
ಸಿ ಬಿ ದೇವಸ್ಥಾನ. ಏನು ಹೇಳಿದ್ರ ವ್ಯಾಪಾರ?
ಎಂಬತ್ತೆರಡು.
ಎಂಬತ್ತೆರಡು ಹೇಳಿದ್ರ. ಇನ್ನೂ ಅಲ್ಲಿ ಹಾಕಿಲ್ಲ?
ಇಲ್ಲ ಇಲ್ಲ.
ಹಾಂ ಹಾಂ, ಚೆನ್ನಾಗವೆ.
ಇವ್ರಿಗೆ ಹಾಕಿ ಮೈಕ್ ಮಾತಾಡ್ತಾರೆ, ಮಾತಾಡ.
ಮಾತಾಡ್ರಿ.
ನಿಮ್ಮ ಹೆಸರೇನಣ್ಣ?
ಮುದ್ದಯ್ಯ.
ಮುದ್ದಯ್ಯ.
ಏ ಕ್ವಾಟೆ.